ಎರಡು ಸಾವಿರ ರೂಪಾಯಿ. ಪ್ರತೀಕ್ ಬೊಮ್ಮನಹಳ್ಳಿ ಹಾಗೂ ಶರಣ್ ಕುಮಾರ್ ಗುಲ್ಬರ್ಗ ಈ ಜೋಡಿಗೆ ಎರಡು ಸಾವಿರ ರೂಪಾಯಿ. ಸುನೀಲ್ ಗೌಂಡಿ ಸಾಕಿನ್ ಹುಲ್ಗಿನಕೊಪ್ಪ ಇವರು ಆಡಿಸ್ತಿದ್ದು ಮುಂದಿನ ತಯಾರಿಯಲ್ಲಿರಬೇಕು. ಜ್ಞಾನೇಶ್ ಜೋಡಿಗೆ ಕೇವಲ ಎರಡು ನಿಮಿಷ ಕಾಲಾವಕಾಶ, ಎರಡು ನಿಮಿಷ. ನಾಗರಾಜ್ ಯಮನಕ್ನವ್ರ ಮಾಜಿ ಪೈಲ್ವಾನರು ಆಡ್ತಿರುವಂತಹ ಜೋಡಿಗೆ ಕೇವಲ ಒಂದೂವರೆ ನಿಮಿಷ ಟೈಮ್ ಇದೆ. ಆ ಪೈಲ್ವಾನರು ಆದಷ್ಟು ಬೇಗನೆ ಚಕ ಚಕಿತರಾಗಿ ಪ್ರದರ್ಶಿಸಿ ವಿಜೇತರಾಗಬೇಕು. ತಮಗೆ ಇರುವಂತಹ ಕಾಲಾವಕಾಶ ಕೆಲವೇ ನಿಮಿಷಗಳು ಮಾತ್ರ.
ಇಲ್ಲಿ ನಡೆಯುತ್ತಿರುವ ಲೈವ್ ಕ್ರೀಡೆಯನ್ನು ಏಳು ಸಾವಿರದ ನಾಲ್ಕುನೂರು ಜನರು ವೀಕ್ಷಿಸುತ್ತಿದ್ದಾರೆ.
ಪೂರಾ ಆಡ್ಸರ್ ತುಂಬಿಟ್ರ ಗ್ರೌಂಡ್ನಾಗ.
ಮುಂದಿನ ತಯಾರಿ ಪ್ರತೀಕ್ ಬೊಮ್ಮನಹಳ್ಳಿಯಾಗಿ ಶರಣ್ ಕುಮಾರ್ ಗುಲ್ಬರ್ಗ. ಅಭಿಷೇಕ್ ರಾಣೆಬೆನ್ನೂರವರು ನಾಗ್ ನಾಗರಾಜ್ ಯಮನಕ್ನವರು ಆಡ್ತಿರುವಂತಹ ಅವಧಿ ಕೇವಲ ಇಪ್ಪತ್ತು ಸೆಕೆಂಡ್ ಮಾತ್ರ. ಇಪ್ಪತ್ತು ಸೆಕೆಂಡ್ನಲ್ಲಿ ತಾವು ಆಡಿ ಮುಗಿಸ್ಬೇಕು, ಇಲ್ಲ ಅಂದ್ರೆ ನಮಗೆ ಸಮಕುಸ್ತಿ ಮಾಡಲಾಗೋದು. ಕೇವಲ ಇಪ್ಪತ್ತು ಸೆಕೆಂಡ್ ಐತೆ ನೋಡ್ರಿ. ಇನ್ನು ಈ ವರ್ಷ ಹೊಸದಾಗಿ ಗದೆಯನ್ನ ಮಾಡಿಸಿದ್ದು, ಸತತವಾಗಿ ಎರಡು ಬಾರಿ ವಿಜೇತರಾದವರಿಗೆ ಗದೆಯನ್ನ ಕೊಡಲಾಗುವುದು. ಮೂರು ನಿಮಿಷದಲ್ಲಿ ತಾವು ಆಡಿ ವಿಜೇತರಾಗಬೇಕು. ಜ್ಞಾನೇಶ್ ಜೋಡಿ ಮೂರು ನಿಮಿಷ ಕಾಲಾವಕಾಶ ತಮಗೆ. ಮುಂದಿನ ತಯಾರಿ ಪ್ರತೀಕ್ ಬೊಮ್ಮನಹಳ್ಳಿ ಶರಣ. ಪ್ರಸಿದ್ಧಿಯನ್ನ ಪಡೆದಂತ ರಾಮತೀರ್ಥ ಹೊಸಕೊಪ್ಪ ಜಕಾಚಾರ್ಯ ನಿರ್ಮಿಸಿದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಸುಮಾರು ನೂರಾರು ವರ್ಷಗಳಿಂದ ಪ್ರತಿ ವರ್ಷವೂ ಸಂಕ್ರಮಣದಂದು ಐದು ದಿನಗಳ ಜಾತ್ರೆಯ ಕುಸ್ತಿಗಳು. ಸಿದ್ದಪ್ಪ ಗುಲ್ಬರ್ಗ ಹಾಗೂ ರೋಷನ್ ಮಾಸೂಮ್ ಇವರ ನಡುವೆ. ಪ್ರೇಕ್ಷಕರು ಯಾರು ಹೇಳಬಾರ್ದು, ಇದನ್ನ ಸಮಕುಸ್ತಿ ಮಾಡಲಾಗುವುದಿಲ್ಲ, ತಮಗೆ ಟೈಮ್ ಅನ್ನ ನೀಡಲಾಗುವುದಿಲ್ಲ. ತಾವು ಯಾರು ಜೈತ್ರ ಈ ಗದವನ್ನು ಕೊಟ್ಟು ತಮಗೆ ಸನ್ಮಾನಿಸಲಾಗುವುದು. ಇದೇ ಮೊದಲನೆಯ ಬಾರಿ.
ದಯವಿಟ್ಟು ವೀಕ್ಷಕರಲ್ಲಿ ವಿನಂತಿ, ಬಹಳ ತುಂಬಾ ಲೈಟ್ ಹಾಕ್ಯಾರ.
ಇದನ್ನ
ಪೈಲ್ವಾನರಲ್ಲಿ ವಿನಂತಿ, ಸಮ ಮಾಡೋ ಕುಸ್ತಿ ಅಲ್ಲ, ಹಂಗಾಗಿ
ಸಂಕುಸ್ತಿ ಅಲ್ಲ ಇದು, ಇದು ದೊಡ್ಡ ಕುಸ್ತಿ, ಸಂಕುಸ್ತಿ ಅಲ್ಲ, ಸಣ್ಣ ಹುಡ್ರಲ್ಲ, ದೊಡ್ಡ ಪೈಲ್ವಾನ್ರು.
ಈ ಕುಸ್ತಿ
ಕೇಸರಿ ಪಡೆ ಗದೆಯನ್ನು ತೆಗೆದುಕೊಂಡು ಹೋದಂತ ಕುಸ್ತಿ ಪಟುಗಳು.
ಈ ಈ ಕುಸ್ತಿ ತಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಯಾವಾಗಲೂ ಸದಾಕಾಲ ಈ ಪುಟ್ಟ ಗ್ರಾಮದ ಮೇಲೆ ಹೀಗೆ ಇರಲಿ ಎಂದು ವಿನಂತಿ ಮಾಡಿಕೊಳ್ಳುತ್ತೇವೆ. ಎಲ್ಲ ವಿಜೇತರಾಗಲೇಬೇಕು, ನೀವು ಗೆಲ್ಲಲೇಬೇಕು.
ಗದಾ ಪ್ರಹಾರ,
ಕುಸ್ತಿ ಪೈಲ್ವಾನರಲ್ಲಿ ವಿನಂತಿ, ಸಾವಿರಾರು ಕಣ್ಣುಗಳು ನಿಮ್ಮ ಕುಸ್ತಿ ಕಡೆಗೆ ಸಿಸಿ ಕ್ಯಾಮೆರಾ ತರ ನೋಡುತ್ತಿವೆ. ಸಾವಿರಾರು ಕಣ್ಣುಗಳು ಕುಸ್ತಿ ಕಡೆ ಸಿಸಿ ಕ್ಯಾಮೆರಾ ತರ ನೋಡುತ್ತಿವೆ.
ಅತಿ ತುರುಸಿನ
ತಮ್ಮ ತಮ್ಮ ಗ್ರಾಮವನ್ನು ತಲುಪಬೇಕಾಗಿ ವಿನಂತಿ. ನಿಮ್ಮ ಯೋಗಕ್ಷೇಮ ನಮ್ಮೂರ ಕೀರ್ತಿಯನ್ನು ಹೆಚ್ಚಿಸುತ್ತದೆ. ಇದು ಸಣ್ಣ ವಿನಂತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗದಾ ಯುದ್ಧ. ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವವಾಗಿ ಐದು ದಿನದ ಜಾತ್ರೆ, ಮೂರು ದಿನದ ಕುಸ್ತಿಯ ಕಣದಂದು ಮೂರನೇ ದಿನದ ಕೊನೆಯ ಗಳಿಗೆ ಗದಾ ಯುದ್ಧ. ಸಿದ್ದಪ್ಪ ವರ್ಸಸ್ ರೋಷನ್.
ಸಾವಿರಾರು
ಅಡ್ಡಾಡ್ರಿ ಮಾಸ್ತರ್ಗಳ, ಅಡ್ಡಾಡ್ರಿ.
ಕುಸ್ತಿಯಲ್ಲಿ ವಿಜಯಶಾಲಿ ಆಗಲಿ ಯಾರೇ ಆಗಲಿ ಎಲ್ಲರೂ ನಮ್ಮ ಮಣ್ಣಿನ ಮಕ್ಕಳೇ. ನಿಮ್ಮ ಕುಸ್ತಿ ನಮ್ಮ ಪ್ರೀತಿ ಯಾವಾಗಲೂ ನಿಮ್ಮ ಮೇಲೆ ಸದಾ ಇರ್ತದೆ.